ಎರಡು ಅಥವಾ ಮೂರು ಸಬ್ಜೆಕ್ಟ್ನಲ್ಲಿ ಅವರಿಗೆ ಥರ್ಟಿ ಪರ್ಸೆಂಟ್ಗಿಂತ ಮಾರ್ಕ್ಸ್ ಕಡಿಮೆ ಇದ್ದು ಫೇಲ್ ಆಗಿದ್ದರೆ ಅವರಿಗೆ ಮೂರು ಸಬ್ಜೆಕ್ಟ್ನಲ್ಲಿ ಟೆನ್ ಪರ್ಸೆಂಟ್ ಗ್ರೇಸ್ ಕೊಡೋದ್ರ ಮುಖಾಂತರ ಅವರಿಗೆ ಗ್ರೇಸ್ ಮಾರ್ಕ್ಸನ್ನು ಕೊಡೋದ್ರ ಮುಖಾಂತರ ಅವರಿಗೆ ಪಾಸ್ ಮಾಡಿಸ್ತಾ ಇದ್ದಿದ್ದು. ಈಗ ಆ ತರ್ಟಿ ಫೈವ್ ಪರ್ಸೆಂಟ್ ಇರೋದನ್ನು ಟ್ವೆಂಟಿ ಫೈವ್ ಪರ್ಸೆಂಟಿಗೆ ರೆಡ್ಯೂಸ್ ಮಾಡಿದ್ದೀವಿ. ಅಂದರೆ qualifying marks to attract the grace. So ಅದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿ ಮಾಡಿ ಮಾಡಿರೋದ್ರ ಜೊತೆಗೆ ಅವರಿಗೆ ಗ್ರೇಸನ್ನು ಟೆನ್ ಪರ್ಸೆಂಟಿಂದ ಟ್ವೆಂಟಿ ಪರ್ಸೆಂಟು ಎಲ್ಲ ಸಬ್ಜೆಕ್ಟ್ಗೆ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇನ್ಕ್ರೀಸ್ ಮಾಡಲಾಗಿದೆ, ಟೆನ್ನಿಂದ ಟ್ವೆಂಟಿ ಪರ್ಸೆಂಟ್.
ಗ್ರೇಸ್ ಪರ್ಸೆಂಟ್ ಜಾಸ್ತಿ ಆಗಿರೋದಕ್ಕೆ ಈಗ ಪ- ಇದು ಇಲ್ಲ ಈಗ.
S S L C ಫಲಿತಾಂಶದಲ್ಲಿ ರಾಜ್ಯಕ್ಕೆ ಅಂಕಿತಾ ಫಸ್ಟ್ ಬಂದಿದ್ದಾರೆ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಔಟ್ ಆಫ್ ಔಟ್ ಮಾರ್ಕ್ಸ್ ತಗೊಂಡಿದ್ದಾರೆ. ಈ ಸಲ ಆರ್ನೂರ ಇಪ್ಪತ್ತೈದು ಅಂಕ ಪಡೆದಂತ ಏಕೈಕ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಕೊನ್ನೂರು, ಬಾಗಲಕೋಟೆಯವರು. ಮೆಳ್ಳಗೇರಿಯ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದಾರೆ. ಇನ್ನೊಂದು ವಿಷಯ ಇಲ್ಲಿ ನಾವು ಗಮನಿಸಬೇಕು, ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ ಈ ಅಂಕಿತಾ ಬಸಪ್ಪ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿರುವಂತ ರಾಜ್ಯದ ಏಕೈಕ ವಿದ್ಯಾರ್ಥಿನಿಯಾಗಿದ್ದಾರೆ ಬಾಗಲಕೋಟೆಯ ಅಂಕಿತಾ ಬಸಪ್ಪ ಕೊನ್ನೂರು, ಮೆಳ್ಳಗೇರಿಯ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿಯವರು. ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಸಾಧನೆಯನ್ನ ಮಾಡಿದ್ದಾರೆ. ಫೋಟೋವನ್ನು ತೋರಿಸ್ತಾ ಇದೀವಿ ಅವ್ರದ್ದು. ಅಂಕಿತಾ ಬಸಪ್ಪ ಕೊನ್ನೂರು ರಾಜ್ಯಕ್ಕೆ ಅಂಕಿತಾ ಫಸ್ಟ್ ಬಂದಿದ್ದಾರೆ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ತೆಗೆಯೋದು ಸುಲಭದ ಮಾತಲ್ಲ. ಇದ್ರ ಹಿಂದೆ ಸಾಕಷ್ಟು ಪರಿಶ್ರಮ ಇರುತ್ತೆ. ತುಂಬಾ ಜನ ಸ್ಟೂಡೆಂಟ್ಸ್ ಈ ತರ ಅಚೀವ್ ಮಾಡಿದವ್ರು ಹೇಳೋದು, ನಾವು ಪೆಂಡಿಂಗ್ ಇಟ್ಕೊಳ್ತಾನೆ ಇರ್ಲಿಲ್ಲ, ಡೌಟ್ಸ್ ಬಂದ್ರೆ ಅಲ್ಲೇ ಕ್ಲಿಯರ್ ಮಾಡ್ಕೊಳ್ತಾ ಇದ್ವಿ, ದಿನ ಏನ್ ಪಾಠ ಮಾಡ್ತಿದ್ರು ಅದನ್ನ ನಾವು ಮನೆಗೆ ಬಂದು ಒಂದ್ಸತಿ ರಿವೈಸ್ ಮಾಡ್ಕೊಳ್ತಾ ಇದ್ವಿ ಅಂತ. ಆಮೇಲೆ ಪರೀಕ್ಷೆ ಟೈಮ್ನಲ್ಲಿ ತುಂಬಾ ಟೆನ್ಷನ್ ಅಥವಾ ಪ್ರೆಷರ್ಗೆ ಒಳಗಾಗಬಾರ್ದು, ಸೊ ಓದಿರೋದನ್ನ ಎಕ್ಸಾಮ್ನಲ್ಲಿ ನೀಟಾಗಿ ಬರೀಬೇಕು, ಇದೆಲ್ಲ ಅಡ್ವೈಸ್ಗಳನ್ನ ಕೊಡ್ತಾ ಇರ್ತಾರೆ. ಮತ್ತೆ ಇಲ್ಲಿ ಪೋಷಕರ ಸಹಕಾರ, ಸಪೋರ್ಟ್, ಟೀಚರ್ ಸಪೋರ್ಟ್ ಕೂಡ ತುಂಬಾನೇ ಇರುತ್ತೆ. ಈ ಬಗ್ಗೆ ಮಾತಾಡೋದಕ್ಕೆ ಅಂಕಿತಾ ಬಸಪ್ಪ ಕೊನ್ನೂರು ಅವರ ಶಿಕ್ಷಕರು ಆಗಿರುವಂತಹ ಗುರುರಾಜ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗುರುರಾಜ್ ಅವರೇ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಿಮ್ಗೂ ಕಂಗ್ರಾಚುಲೇಷನ್ಸ್ ಹೇಳಲೇಬೇಕು, ನಿಮ್ ಸ್ಟೂಡೆಂಟ್ಸ್ ಈ ಅಚೀವ್ಮೆಂಟ್ ಮಾಡಿರೋದಕ್ಕೆ. ಅಂಕಿತಾ ಯಾವ ತರ ಸ್ಟೂಡೆಂಟ್ ಸರ್?
ಹಾಂ, ನಾವು ಸೈನ್ಸ್ ಸ್ಟೂಡೆಂಟ್ಸ್.
ಅಂದ್ರೆ ಯಾವ ತರ ಅಂದ್ರೆ ಓದೋದ್ರಲ್ಲೆಲ್ಲ ಅಫ್ಕೋರ್ಸ್ ಮುಂದಿರ್ತಾರೆ, ಅವ್ರ ಆಕ್ಟಿವಿಟೀಸ್ ಬಗ್ಗೆ ಹೇಳೋದಾದ್ರೆ ಯಾವ ತರ ಓದ್ತಾ ಇದ್ರು?
ಹಾಂ, ಅಂಕಿತಾ ಅವ್ರ ಬಗ್ಗೆ ಹೇಳಬೇಕಾ?
ಹಾ
ಅಂಕಿತಾ ಅವ್ರು ಯಾವಾಗಲೂ ಆ್ಯಕ್ಟಿವ್ ಪರ್ಸನ್, ಆ್ಯಕ್ಟಿವ್ ಇದ್ಲು.
ಹಾ
ಆಮೇಲೆ ತನ್ನದು ಏನಿದ್ರೂ ತನ್ನ ವರ್ಕ್ ಆಯ್ತು, ತ ಅಭ್ಯಾಸ ಆಯ್ತು ಮಾಡೋದು, ಇಷ್ಟೇ ಕೆಲಸ ಮಾಡ್ತಿದ್ಲು.
ಹ್ಮ್
ಆಮೇಲೆ ಟೀಚರ್ಗೆ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಡೈರೆಕ್ಟಾಗಿ ಟೀಚರ್ನೇ ಬಂದು ಕೇಳ್ತಿದ್ಲು.
ಹ್ಮ್ ಹಾ
ಆಮೇಲೆ ಟೈಮಿಗೆ ಬಹಳ ಬೆಲೆ ಕೊಡ್ತಿದ್ಲು.
ಹ್ಮ್ ಹಾ ಹಾ
ಟೈಮಿಗೆ ಭಾಳ ಬೆಲೆ ಕೊಡ್ತಿದ್ಲು, ಪ್ರಿಷಿಯಸ್ ಟೈಮ್ ಮಾಡ್ತಿದ್ಲು.
ಹಾ
ಆಮೇಲೆ ಪ್ರತಿನಿತ್ಯ ಪ್ರತಿನಿತ್ಯ ಒಂದು ಫೋರ್ ಅವರ್ಸ್ ಮಾತ್ರ ನಿದ್ದೆ ಮಾಡ್ತಿದ್ಲು.
ಹಾ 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 ಹಾ
ಉಳಿದೆಲ್ಲ ಅಭ್ಯಾಸ ಮಾಡ್ತಿದ್ಲು.
ಈಗ ಟೀಚರ್ಸ್ಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಇಂಥ ಸ್ಟೂಡೆಂಟ್ಸ್ ಮೇಲೆ, ಬಟ್ ಪ್ರೆಷರ್ ಹಾಕಕ್ ಹೋಗ್ಬಾರ್ದು.
ಹಾಂ ಸರ್.
ನಿಮ್ ನಿರೀಕ್ಷೆಗಳು ಏನಿತ್ತು ಅಂಕಿತಾ ಮೇಲೆ?
ನಿರೀಕ್ಷೆ ಅನ್ನೋಕೇನು, ಅವ್ರು ಸ್ಟಡಿ ಮಾಡೋದ್ರ ಮೇಲೆ ನಾವು ಔಟ್ ಆಫ್ ಔಟ್ ಮಾಡ್ತಾಳಂತ ಕನ್ಫರ್ಮ್ ಇತ್ತು ನಮಗೆ.
ಹೌದಾ? ಓಕೆ. ಹಾ
ಹೌದು, ಯಾಕಂದ್ರೆ ಮಾಡ್ತೀನಿ, ನಾವು ಅವ್ರಿಗೆ ಕಾಡಿಸ್ತಾ ಇದ್ವಿ, ನೀನೇನು ಆಗಂಗಿಲ್ಲ, ನೀನೇನು ಮಾಡಲ್ಲ ಅಂತೇಳಿ.
ಹ್ಮ್
ಅದನ್ನ ಅವಳು ಪಾಸಿಟಿವ್ ಆಗಿ ತಗೊಂಡು ಮಾಡಿದ್ಲು, ಚಾಲೆಂಜ್ ಆಗಿ ತಗೊಂಡು.
ಅಂದ್ರೆ ಕಾಲ್ ಎಳೆಯೋ ತರ ಹೇಳ್ತಾ ಇದ್ರಿ, ನಿನ್ನ ಹತ್ರ ಆಗಲ್ಲ ಅಂತ.
ಹಾಂ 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 ಹಾಂ
ಆಗೇನ್ ಹೇಳ್ತಿದ್ರು ಅಂಕಿತಾ?
ಅಂದರೆ ಕಾಡಿಸ್ತಿದ್ದೆ ಸರ್, ಏನು ಎಷ್ಟಾಗತ್ತೆ ಆಗತ್ತೆ, ಆ ದೇವ್ರಿಗೆ ಬಿಟ್ಟಿದ್ದು, ನಾನು ಎಷ್ಟು ಸ್ಟಡಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು.
ಹ್ಮ್ ಹಾ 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 ಟೀಚರ್ ಸಪೋರ್ಟ್ ಜೊತೆಗೆ ಪೇರೆಂಟ್ಸ್ ಸಪೋರ್ಟ್ ಎಲ್ಲ ಹೆಂಗಿತ್ತು ಸರ್ ಅವಳಿಗೆ?
ಪೇರೆಂಟ್ಸು ಅವರು ಮಂತ್ಲಿ ಬಂದು ಬಂದು ಹೇಳ್ತಿದ್ರು, ಟೀಚರ್ಸ್ ಭೇಟಿ ಆಗ್ತಿದ್ರು, ಅವ್ರ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ಕೇಳ್ತಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಅವ್ರು ಕೇಳಿದಾಗ ನಾವು ನಮ್ಮ ಅವ್ರ ಪರ್ಫಾರ್ಮೆನ್ಸು, ಅವ್ರು ಬಂದಂಥ ಟೆಸ್ಟ್ ಪೇಪರು ಇವನ್ನೆಲ್ಲ ಅವರಿಗೆ ತೋರಿಸಿ ಕೊಡ್ತಿದ್ವಿ.
ಹ್ಮ್
ಅವರೆಲ್ಲ ಖುಷಿ ಆಗ್ತಿದ್ರು.
ಹ್ಮ್ ಈಗ ನೀವು ಇನ್ನೊಂದು ಖುಷಿ ಪಡಬೇಕು, ರಾಜ್ಯದ ಏಕೈಕ ಸ್ಟೂಡೆಂಟ್ ಇವರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಂಡಿರೋದು.
ಹೌದು ಮೇಡಮ್, ಹೌದು, ಅದೇ ಒಂದು ಹೆಮ್ಮೆ ಮೇಡಮ್.
ಸೊ ಸ್ಕೂಲಲ್ಲೆಲ್ಲ ಹೆಂಗಿದೆ ಇದಕ್ಕೆ ರಿಯಾಕ್ಷನ್ ಈ ತರ ರಿಸಲ್ಟ್ ಬಂದ್ಮೇಲೆ, ಅವ್ರ ಹೆಸರೆಲ್ಲ ಅನೌನ್ಸ್ ಆದ್ಮೇಲೆ ಈಗ?
ಏ ಸಿಕ್ಕಾಪಟ್ಟೆ ಜನ ಬರ್ತಾ ಇದೆ ಮೇಡಮ್. ಈಗ ಮೀಡಿಯಾದವರು ಕೂಡ ಬಂದಿದ್ದಾರೆ.
ಹಾ
ಎಲ್ಲ ತುಂಬ ಖುಷಿ ಆಗ್ತಾ ಇದೆ.
ಹಾ
ಒಂದು ಹಬ್ಬದ ವಾತಾವರಣ ನಮ್ಮ ಸ್ಕೂಲಲ್ಲಿ ಈಗ ಬಂದಿದೆ.
ಸೊ ನಿಮ್ಮ ಸ್ಕೂಲಲ್ಲಿ ಎಷ್ಟು ರಿಸಲ್ಟ್ ಬಂದಿದೆ ಸರ್ ಈ ಸಲ, ಎಷ್ಟು ಪರ್ಸೆಂಟೇಜು?
ಆ ರಿಸಲ್ಟ್ ಇನ್ನೂ ನೋಡ್ತಾ ಇದೀವಿ ಮೇಡಮು, ಇನ್ನೂ ತೆಗಿಬೇಕಾಗಿದೆ,
ಹ್ಮ್ ಇನ್ ಸೆಕೆಂಡ್ ಹೈಯೆಸ್ಟ್ ಯಾರು ಅಂತ ಏನಾದ್ರು ಗೊತ್ತಾಯ್ತಾ ನಿಮ್ಮ ಸ್ಕೂಲಲ್ಲಿ ಈಗ?
ಇನ್ನೂ ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ಮೇಡಮ್. ಪ್ರಿನ್ಸಿಪಾಲ್ ಅದನ್ನೆಲ್ಲ ಮಾಡ್ತಾ ಇದ್ದಾರೆ, ಅವರು ಬೆಂಗಳೂರಿಗೆಲ್ಲ ಹೋಗಿದ್ದಾರೆ.
ಹಾ ಓಕೆ.
ಹಾಂ, ಅದು ನಾವು ಇಲ್ಲಿ ನೋಡ್ತಾ ಇದ್ದೀವಿ ಮೇಡಮ್.
ಸೊ ನಿಮ್ಮ ಸ್ಕೂಲ್ ಬಗ್ಗೆನೂ ಇಲ್ಲಿ ಮಾತಾಡಲೇಬೇಕು ಗುರುರಾಜ್ ಅವರೇ. ಈಗ ನೋಡಿ, ನಾನು ಮತ್ತೆ ಮತ್ತೆ ಅದನ್ನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ರಾಜ್ಯದ ಏಕೈಕ ಸ್ಟೂಡೆಂಟ್ ಅಂಕಿತಾ ಅವರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಔಟ್ ಆಫ್ ಔಟ್ ತೆಗೆದಿರೋದು. ಸ್ಕೂಲಲ್ಲಿ ಟೀಚಿಂಗ್ ಸೊ ಆ ಪ್ಯಾಟ್ರನ್ ಎಲ್ಲ ಹೆಂಗಿದೆ ಸರ್?
ಹಾಂ ಮೇಡಮ್.
ಅಂದರೆ ಎಸ್ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ಗೆ ಎಸ್ಪೆಷಲಿ ಯಾವ ಥರ ಕಾನ್ಸಂಟ್ರೇಟ್ ಮಾಡ್ತೀರಾ ನೀವು?
ಮೇಡಮ್, ಅವ್ರಿಗೆ ಏನು ಮಾಡ್ತೀವಿ ಅಂತಂದರೆ, ನಾವು ದತ್ತು ಮಕ್ಕಳು ಅಂತೇಳಿ ಒಬ್ಬ ಟೀಚರ್ಗೆ ಆರಾರು ನಾಲ್ಕು ನಾಲ್ಕು ಮಕ್ಕಳನ್ನು ತೆಗೆದುಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ತಗೊಂಡು ಅದರಲ್ಲಿ ಎಲ್ಲರೂ ಬಂದು, ಅಂದರೆ ಭಾಳ ಟಾಪ್ ಇದ್ದವರು, ಮೀಡಿಯಮ್ ಇದ್ದವರು, ಆಮೇಲೆ ಪೂರಾ ನಿಲ್ ಇದ್ದವರು ಕೂಡ ಕೂಡ್ಕೊಂಡು ಒಂದು ನಾಲ್ಕೈದು ಜನದ್ದು ಒಂದೊಂದು ಟೀಮ್ ಮಾಡಿಕೊಂಡು ಒಬ್ಬೊಬ್ಬರು ಶಿಕ್ಷಕರಿಗೆ ದತ್ತು ಮಕ್ಕಳು ಅಂತ ತಗೊಳ್ತಿದ್ವಿ.
ಹ್ಮ್ ಹಾಂ ಹಾಂ ಹಾಂ
ಅವ್ರೇನಾದರೂ ಕಲಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅಲ್ಲೇ ಸಾಲ್ವ್ ಮಾಡ್ಕೋತಿದ್ರು.
ಹ್ಮ್
ಅದಾಗ್ಲಿಲ್ಲ ಅಂದ್ರೆ ಆ ಟೀಚರ್ ಕಡೆಯಿಂದ ಸಾಲ್ವ್ ಮಾಡ್ಕೋತಿದ್ರು.
ಹ್ಮ್ ಹ್ಮ್
ಇದು ಒಂದಾಯ್ತು.
ಹ್ಮ್
ಇನ್ನೊಂದಂದ್ರೆ ಅವ್ರಿಗೆ ಪ್ರತಿ ಶುಕ್ರವಾರ ರಸಪ್ರಶ್ನೆಯನ್ನ ಇಡ್ತಾ ಇದ್ವಿ.
ಹ್ಮ್
ಇವು ಆರು ಸಬ್ಜೆಕ್ಟ್ಗಳ ಮೇಲೆ ರಸಪ್ರಶ್ನೆಯನ್ನ ಇಡ್ತಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ಪ್ರಬಂಧ ಸ್ಪರ್ಧೆಯನ್ನ ಇಡ್ತಾ ಇದ್ದೀವಿ, ವಿಷಯ ವಿಜ್ಞಾನ ವಿಷಯದ ಮೇಲೆ, ಆಮೇಲೆ ಸಮಾಜ ವಿಜ್ಞಾನ ವಿಷಯದ ಮೇಲೆ, ಇಂಗ್ಲಿಷ್ ಎಸ್ಸೆ ರೈಟಿಂಗು, ಇವನ್ನೆಲ್ಲ ಬೇರೆ ಬೇರೆ ರೀತಿ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಆಮೇಲೆ ಅವರಿಗೆ ಎಲ್ಲಿ ಚರ್ಚಾ ಸ್ಪರ್ಧೆ, ಡಿಬೇಟ್ ಕಾಂಪಿಟೇಷನ್ ಎಲ್ಲಿದೆಯಲ್ಲ ಅಲ್ಲೆಲ್ಲ ಅವ್ರಿಗೆ ಹೋಗ್ಲಿಕ್ಕೆ ನಾವು ಅನುವು ಮಾಡಿಕೊಡ್ತಾ ಇದ್ವಿ.
ಹ್ಮ್
ಆಮೇಲೆ ಸ್ಟಡಿ ಅವರ್ಸ್ ಅಂತ ಬರ್ತಾ, ನಾವು ಟೀಚರ್ಸ್ ಎಲ್ಲ ಏನ್ ಮಾಡ್ತೀವಿ, ಎಮ್ ಒ ಡಿ ಅಂತ ಮಾಡ್ತಾ ಇದ್ವಿ.
ಹ್ಮ್
ಎಮ್ ಒ ಡಿ ಅಂತ ನಮ್ಮ ಸ್ಕೂಲಲ್ಲಿ ಯಾವಾಗಲೂ ಇದೆ.
ಓಕೆ.
ಸಾಯಂಕಾಲ ನಾಲ್ಕೂವರೆಯಿಂದ ಎಂಟೂವರೆ ತನಕ ಅವ್ರಿಗೆ ಓದಿಸುವಂತ ಕೆಲಸ ಮಾಡ್ತೀವಿ.
ಹಾಂ ಹ್ಮ್
ಅದರಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದ್ರೆ ಆಗಿಂದಾಗೆ ನಾವೇನ್ ಮಾಡ್ತಿದ್ವಿ, ಕ್ಲಿಯರ್ ಮಾಡುವಂತ ಕೆಲಸ ಮಾಡ್ತೀವಿ.
ಓಕೆ ಹಾಂ
ಈಗ ಇದು ನಮ್ಮ ಪ್ರಿನ್ಸಿಪಾಲ್ ಎಲ್ಲ ಸಪೋರ್ಟ್ ಭಾಳ ಮಾಡ್ತಾ ಇದ್ರು.
ಹಾಂ
ನೋಡಿ ಆ ಮಕ್ಕಳಿಗೆ ಏನ್ ಬೇಕಂದ್ರೆ ಎಲ್ಲ ಕೊಡಿ, ನಿಮ್ಗೆ ನಾವು ಸಪೋರ್ಟ್ ಮಾಡ್ತೀನಿ ಅಂತಿದ್ರು. ಹಾಗೆಲ್ಲ ಎಲ್ಲ ಕೂಡ್ಕೊಂಡು ನಾವು ಆ ರೀತಿ ಶ್ರಮವನ್ನ ಹಾಕ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವ್ರಿಗೆ ಆ ನೋಟ್ಸ್ ಅನ್ನ ಕೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಕ್ರೈಸ್ ವತಿಯಿಂದ ನೋಟ್ಸ್ ಪ್ರೊವೈಡ್ ಮಾಡಿದ್ರು.
ಹ್ಮ್
ಆಮೇಲೆ ಮತ್ತೆ ಎಲ್ಲೆಲ್ಲಿ ಸಿಗ್ತಾವೆ ಆ ನೋಟ್ಸ್ ಅನ್ನು ಕೂಡ ಅವ್ರು ಕೊಟ್ಟಿದ್ವಿ.
ಹ್ಮ್
ಎರಡೆರಡು ಸೆಟ್ ಒಂದು ಸಬ್ಜೆಕ್ಟ್ ಇಂದ ಎರಡೆರಡು ಸೆಟ್ ಅವ್ರಿಗೆ ಏನ್ ಮಾಡಿದ್ವಿ ಅಂದ್ರೆ ನೋಟ್ಸ್ ಅನ್ನ ಪ್ರೊವೈಡ್ ಮಾಡಿದ್ವಿ ಮೇಡಮ್.
ಹ್ಮ್ ಓಕೆ. ಈಗ
ಅದನ್ನೆಲ್ಲ ಓದ್ಕೊಂಡು ಅದ್ರಲ್ಲಿ ಏನಾದ್ರು ಮಿಸ್ಟೇಕ್ಸು, ಆಮೇಲೆ ಏನಾದ್ರು ಟಫ್ನೆಸ್ ಇದ್ದು ಅಂತಂದ್ರೆ ಈಕೆ ನಮಗೆ ಕ್ಯಾಚ್ ಮಾಡಿ ಹೇಳ್ತಾ ಇದ್ಲು.
ಅಂಕಿತಾ.
ಹಾ ಸರ್, ಇದೊಂದು ಸ್ವಲ್ಪ ರಾಂಗ್ ಇದೆ ಸರ್, ಇದನ್ನ ಸ್ವಲ್ಪ ಯಾಕೋ ಅಂಡರ್ಸ್ಟ್ಯಾಂಡ್ ಆಗವಲ್ದು ಅಂತೇಳಿ ಬಂದು ಕೇಳ್ತಾ ಇದ್ದು.
ಹಾಂ ಹ್ಮ್
ಮತ್ತೆ ನಾನು ಆ ನೋಟ್ಸ್ ಅನ್ನ ಬಿಟ್ಟು ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೊಂಡು.
ಇವರು ಕ್ಲಾಸಲ್ಲಿ ಏನು ಟೀಚ್ ಮಾಡ್ತಿದ್ರಿ ನೀವು ಅದಷ್ಟೇ ಓದ್ಕೊಂಡು ರಿವೈಸ್ ಮಾಡ್ಕೋತಿದ್ರ ಅಥವಾ ಟ್ಯೂಷನ್ ಅಂತ ಏನಾದರೂ ಸ್ಪೆಷಲ್ ಕ್ಲಾಸ್ ಏನಾದ್ರು ಅಟೆಂಡ್ ಮಾಡ್ತಿದ್ರಾ?
ಇಲ್ಲ ಇಲ್ಲ, ಟ್ಯೂಷನ್ ಏನಿಲ್ಲ ಮೇಡಮ್.
ಇಲ್ಲ,
ನಮ್ಮ ಕ್ಲಾಸ್ನಲ್ಲಿ ಏನ್ ಹೇಳ್ತೀವಲ್ಲ ಅದನ್ನೇ ಅವರು ರಿವೈಸ್ ಮಾಡ್ಕೊಳ್ತೀವಿ ಮಾಡ್ಕೊಂಡು.
ಓಕೆ. ನಿಮ್ಮ ಸ್ಕೂಲಲ್ಲಿ ಎಷ್ಟು ಜನರ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ರಿ ನೀವು ಔಟ್ ಆಫ್ ಔಟ್ ತೆಗಿಬೋದು ಅಂತ ಒಂದು ಅಂದಾಜಿರುತ್ತಲ್ಲ ಟೀಚರ್ಸ್ಗೂ?
ಹಾ, ಫಿಫ್ಟೀನ್ ಮೆಂಬರ್ಸ್ ಆಗ್ತಾರೆ ಅಂತ ಅನ್ಕೊಂಡಿದೀವಿ madam.
Out of out.
ಹಾ, ಅದೇ ಈಗೇನು ತೆಗೆ ಅನಲೈಸಸ್ ಮಾಡ್ತಾ ಇದ್ದೀವಿ, ನೋಡ್ಬೇಕು ಮೇಡಮ್.
ಓಕೆ ಹಾಂ. ಅಲ್ಲ, ಬಟ್ ನಮಗೀಗ ಸಿಕ್ಕಿರೋದು ಇನ್ಫಾರ್ಮೇಷನ್ ಪ್ರೆಸ್ ಮೀಟಲ್ಲಿ ಮಂಜುಶ್ರೀ ಅವರು ಹೇಳಿರೋದು ರಾಜ್ಯದ ಏಕೈಕ student Ankita out of out ತೆಗೆದಿರೋದು ಅಂತ ಅವ್ರು ಅನೌನ್ಸ್ ಮಾಡಿದ್ರು.
ಹೌದು ಹೌದು ಮೇಡಮ್.
ಸೊ ನೀವು ನಿರೀಕ್ಷೆ ಹಂಗೆ ಇಟ್ಕೊಂಡಿದ್ರಿ.
ಈಗ ಆಲ್ರೆಡಿ ಎಲ್ಲ ಎಲ್ಲ ಟಿ ವಿ ಮೀಡಿಯಾದಲ್ಲಿ ಬರ್ತಾ ಇದೆ ಈಗ.
ಹಾಂ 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 ಎಷ್ಟು ಹೆಮ್ಮೆ ಆಗ್ತಿದೆ ಸರ್ ನೀವು ಅಂಕಿತಾ ಗುರುಗಳಾಗಿ, ಶಿಕ್ಷಕರಾಗಿ?
ತುಂಬಾ ಹೆಮ್ಮೆ. ಈಗ ನಮ್ಗೆ ಮಾತೇ ಬರ್ತಾ ಇಲ್ಲ ಮೇಡಮ್ ಮಾತಾಡ್ಲಿಕ್ಕೆ.
ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರಾ ರಿಸಲ್ಟ್ ಈ ಥರ ಅನೌನ್ಸ್ ಎಲ್ಲ ಆದಮೇಲೆ ಅಂಕಿತಾ ಅವ್ರನ್ನ ನಿಮ್ಮ ಸ್ಕೂಲಿಂದ ಈಗ?
ಅಂಕಿತಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ, ಅದು ಬಿಜಿ ಬರ್ತಾ ಇದೆ.
ಹಾಂ
ಎಲ್ಲರೂ ಟಿವಿಯಲ್ಲಿ ನೋಡ್ಕೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ.
ಹಾಂ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.